ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ಮೊನ್ನೆ ವಿಡಿಯೋ. ನಮ್ಮ ಅಮ್ಮನ ಮನೆಯಲ್ಲಿ ಬ್ರಹ್ಮಕಮಲ ಅರಳಿತ್ತು. ತುಂಬ ಚೆನ್ನಾಗಿ ಅನಿಸುತ್ತೆ, ಒಂದು ಪ್ಲೆಸೆಂಟಾಗಿ ಸ್ಮೆಲ್ ಇರುತ್ತೆ, ಹಾಗೆ ಒಂದು ಪಾಸಿಟಿವಿಟಿ ಇರುತ್ತೆ ಮನೆಯಲ್ಲಿ ಈ ರೀತಿ ಹೂಗಳ ಅರಳಿದಾಗ. ಹಾಗಾಗಿ ಕೆಲವೊಂದು ಗಿಡಗಳನ್ನು ನಾವು ಮನೆಯಲ್ಲಿ ಹಾಕಲೇಬೇಕು. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಆನ್ಲೈನಲ್ಲಿ ನನ್ನ ತಾರಸಿ ತೋಟಕ್ಕೋಸ್ಕರ ಕೆಲವೊಂದಿಷ್ಟು ಐಟಮ್ ತರಿಸಿದ್ದೀನಿ. ಅದು ಏನು ಅಂತ ನೋಡಿ, ಹೇಗಿದೆ ಅಂತ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬೆಳಗ್ಗೆ ನಾನು ಗಾರ್ಡನಿಗೆ ಬಂದಾಗ ರೋಸ್ ನೋಡಿ ಯಾವ ರೀತಿಯಾಗಿ ಕಲರ್ ಬಂದಿದೆ ಅಂತ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಯಾಕಂದರೆ ಶೇಡೆಡಲ್ಲಿತ್ತು. ಮೊನ್ನೆ ನೋಡಿದಾಗ ಕಲರ್ ಬೇರೆ ಇತ್ತು, ಈಗ ಕಲರ್ ಬೇರೆ ಇದೆ. ತುಂಬ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಇದೊಂದು ಪಿಂಕ್ ಕಲರ್ ದಾಸವಾಳ ಆಗ್ತಾಯಿದೆ. ಇದು ನಾನು ನಾರಾಯಣಪುರ ನರ್ಸರಿನಲ್ಲಿ ತೊಗೊಂಡು ಬಂದಿದ್ದು. ಅವತ್ತು ಹೂ ಬಿಟ್ಟಿರಲಿಲ್ಲ ಇದರಲ್ಲಿ, ಬಟ್ ಈಗ ಹೂ ಬಿಟ್ಟಿದೆ. ತುಂಬ ಖುಷಿ ಆಯಿತು. ಈ ಕಲರ್ ಬೇಕಾಗಿತ್ತು ನನಗೆ. ಆಮೇಲೆ ಮಲ್ಬೆರಿ ಗಿಡದಲ್ಲೂ ಕೂಡ ಅಷ್ಟೇ ಚಿಕ್ಕ ಚಿಕ್ಕ ಮಲ್ಬೆರಿ ಆಗ್ತಾ ಇದೆ. ಇನ್ನು ಮಧ್ಯಾಹ್ನ
ಫ್ರೆಂಡ್ಸ್, ಇಲ್ಲಿ ನಾನು ಎರಡು ಪಾರ್ಸಲ್ನ ತರಿಸಿದ್ದೀನಿ ಗಾರ್ಡನಿಂಗಿಗೋಸ್ಕರ ಅಂತ. ಇದು ರಜನಿಗಂಧ ಬಲ್ಬ್ಸ್ ಇದೆ, ಮಲ್ಟಿ ಕಲರಲ್ಲಿದೆ ಅಂತ ಹೇಳಿ ಇತ್ತು ಅದರಲ್ಲಿ. ಮೀಶೋನಲ್ಲಿ ನಾನು ತರಿಸಿರೋದು. ನೋಡಬೇಕು ಅದು ಹಚ್ಚಿದ ಮೇಲೆ ಯಾವ ಕಲರ್ ಅಂತ ಗೊತ್ತಾಗುತ್ತೆ. ಅದರಲ್ಲಿ ಬಲ್ಬ್ಸ್ ಹೇಗಿದೆ ಅಂತಲೂ ನೋಡೋಣ. ನಾನು ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ. ಇದರ ರೇಟು ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ನೋಡಿ. ಆಮೇಲೆ ಇದು ಈ ಬಾಕ್ಸಲ್ಲಿ ನಾನು ಅಡೇನಿಯಂ ಗಿಡನ ಬುಕ್ ಮಾಡಿದ್ದೆ, ಮಲ್ಟಿ ಕಲರ್ ಹೈಬ್ರಿಡ್ ವೆರೈಟಿ ಅಂತ. ಇದರಲ್ಲಿ ಪ್ಯಾಕ್ ಆಫ್ ಫೈವ್ ಇದೆ. ಇದು ನೋಡಬೇಕು ಇದು ಹೇಗೆ ಬಂದಿದೆ ಅಂತ. ನಾನು ತುಂಬ ದಿನ ಆಗಿದೆ ಆರ್ಡ್ರ್ ಮಾಡಿ, ಇವತ್ತು ಬಂದಿದೆ ಇದು. ನೋಡೋಣ ಹೇಗಿದೆ ಅಂತ. ಯಾಕಂದರೆ ಇದು ಪ್ಯಾಕೇಜ್ ಪೂರ್ತಿ ಸ್ವಲ್ಪ ಡ್ಯಾಮೇಜ್ ಆದಂಗೆ ಅನಿಸುತ್ತೆ. ನಾನು ಅನ್ಬಾಕ್ಸ್ ಮಾಡೋದನ್ನು ತೋರಿಸ್ತೀನಿ ನಿಮಗೆ.
ಇದು ನೋಡಿ, ಒಟ್ಟು ಐದು ಬಲ್ಬ್ಸ್ ಇದೆ. ಎಲ್ಲ ಮೊಳಕೆ ಬಂದಿದೆ. ಇದನ್ನು ಮಣ್ಣಲ್ಲೇ ಹಾಕಬೇಕು. ಹಾಗೆ ಇದ್ರ ಜೊತೆಗೆ ಸನ್ಫ್ಲವರ್ ಸೀಡ್ಸ್ ಕೊಟ್ಟಿದ್ದಾರೆ ಅವರು. ಇದು ಯಾವ ಕಲರ್ ಇದೆ ಗೊತ್ತಿಲ್ಲ, ಬಟ್ ಸ್ವಲ್ಪ ಕೊಕೊಪೀಟನ್ನು ಈ ರೀತಿ ಪ್ಯಾಕೆಟಲ್ಲಿ ಕಳಿಸಿದ್ದಾರೆ. ಒಂದು ದೊಡ್ಡ ಬಲ್ಬ್ ಇದೆ, ಮೆಚ್ಯೂರ್ ಬಲ್ಬು ಒಂದಿದೆ, ಉಳಿದಿದ್ದೆಲ್ಲ ಚಿಕ್ಕ ಚಿಕ್ಕ ಬಲ್ಬ್ ಇದೆ. ನೋಡಬೇಕು. ಇದರಲ್ಲಿ ನಾನು ಮಲ್ಟಿ ಕಲರ್ ಅಂತಲೇ ತರಿಸಿರೋದು ತರಿಸೋದು ನೋಡೋಣ. ಆದರೆ ಹೆಲ್ದಿಯಾಗಿದೆ ಬಲ್ಬ್ಸ್ ಎಲ್ಲ, ಚೆನ್ನಾಗಿದೆ, ಯಾವುದು ಹಾಳಾಗಿಲ್ಲ. ಆ ಥರದ ಬಲ್ಬ್ಸ್ ಕಳಿಸಿದ್ದಾರೆ. ಕೆಲವೊಂದು ಸ್ಪ್ರೌಟ್ ಏನಾಗಿದೆಯಲ್ಲ ಅದು ಮುರಿದೋಗಿದೆ, ತೊಂದರೆ ಇಲ್ಲ, ಅದು ಮತ್ತೆ ಬರುತ್ತೆ. ಬಲ್ಬ್ಸ್ ಚೆನ್ನಾಗಿರಬೇಕು, ಮೆತ್ತಗಾಗಿರಬಾರ್ದು, ಒಣಗೋಗಿರಬಾರ್ದು, ಆ ಥರ ಇದೆ, ಚೆನ್ನಾಗಿ ಗ್ರೋ ಆಗುತ್ತೆ. ಇದು ನೋಡಿ, ಒಂದು ಮೆಚ್ಯೂರ್ ಬಲ್ಬ್ ಇದೆ, ಇನ್ನು ಉಳಿದಿದ್ದು ಚಿಕ್ಕ ಚಿಕ್ಕದಾಗಿದೆ. ಐದು ಬಲ್ಬ್ ಅಂತ ಹೇಳಿದರು, ಆರಿದೆ ಇದರಲ್ಲಿ ಟೋಟಲಾಗಿ. ಹಾಗೆ ಸನ್ಫ್ಲವರ್ ಸೀಡ್ಸ್ ಇದೆ. ಇನ್ನು ನೆಕ್ಸ್ಟ್ ಅಡೇನಿಯಮ್ ತೆಗೆಯೋಣ. ನನಗೆ ಇದು ನಾನು ಫಸ್ಟ್ ಟೈಮ್ ಈ ಗಿಡನ ತರಿಸಿರೋದು.
ಮಲ್ಟಿ ಕಲರ್ ಅಂತ ಹೇಳಿದ್ದಕ್ಕೆ ನಾನು ನೋಡೋಣ ಅಂತ ಹೇಳಿ ತರಿಸಿದ್ದೀನಿ. ಏನಂದರೆ ಇದು ಪಾರ್ಸಲ್ ನೋಡಿ ಒಂದು ಸ್ವಲ್ಪ ಹೆದರಿಕೆ ಇತ್ತು, ಯಾವ ಥರ ಇದೆಯೋ ಗಿಡ ಅಂತ. ಯಾಕೆಂದರೆ ನಡುವೆ ಒಂಥರ ಮೆತ್ತಗಾಗೋಗ್ಬಿಟ್ಟಿದೆ. ಹೀಗಾಗಿ ಅದಕ್ಕೆ ಇದನ್ನು ಚೆನ್ನಾಗಿ ಬಂದಿದೆಯಾ ಇಲ್ವಾ ಅಂತ ಹೇಳಿ ಸ್ವಲ್ಪ ನೋಡಿ ತೆಗಿತಾ ಇದ್ದೆ ನಾನು. ಬಟ್ ಪರವಾಗಿಲ್ಲ, ಮೀಶೋನಲ್ಲಿ ಗಿಡಗಳು ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಆದಷ್ಟು. ಆದರೆ ಏನಂದರೆ ಕೆಲವೊಂದು ಸಾರಿ ಚೆನ್ನಾಗಿ ಬರಲ್ಲ. ನಾನು ಒಂದು ಹಣ್ಣಿನ ಗಿಡ ತರಿಸಿದ್ದೆ, ಅದು ಅಷ್ಟು ಚೆನ್ನಾಗಿ ಬಂದಿಲ್ಲ. ಬಟ್ ಉಳ್ದಿದ್ದು ಎಲ್ಲನೂ ಆದಷ್ಟು ಚೆನ್ನಾಗಿ ಬಂದಿದೆ. ಇದು ನೋಡಿ, ಎಲೆಗಳು ಕೆಲವೊಂದು ಫ್ರೆಶ್ ಆಗಿದೆ, ಕೆಲವೊಂದು ಹಳದಿ ಆಗಿದೆ, ನೋಡೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಇದು ನೋಡಿ, ಈ ರೀತಿ ಮಣ್ಣನ್ನು ತೆಗೆದುಬಿಟ್ಟು ಕೊಟ್ಟು ಕಳಿಸಿದ್ದಾರೆ ಅವರು. ಇದೇ ರೀತಿಯಾಗಿ ಕಳಿಸ್ಬೇಕು ಈ ಅಡೆನಿಯಂ ಗಿಡಗಳು. ತುಂಬ ದಿನ ಆಯ್ತಲ್ಲ, ಹಾಗಾಗಿ ಎಲೆಗಳೆಲ್ಲ ಹಳದಿಯಾಗಿ ಅಲ್ಲೇ ಉದುರಿ ಕಪ್ಪಾಗಿದೆ ನೋಡಿ. ಇದನ್ನು ಸ್ವಲ್ಪ ಮೆತ್ತಗನ್ನಿಸ್ತಾ ಇದೆ, ಯಾಕೆಂದರೆ ನೀರಿಲ್ಲ ಅಲ್ಲ, ಹಾಗಾಗಿ ಗಿಡಗಳು ಆ ಕೊಡೆಕ್ಸ್ ಏನಿದೆಯಲ್ಲ ಅದು ಮೆತ್ತಗಿರುತ್ತೆ ಆದಷ್ಟು. ಚಿಕ್ಕ ಗಿಡಗಳಿದೆ, ಬಟ್ ತೊಂದರೆ ಇಲ್ಲ, ಹೆಲ್ದಿಯಾಗಿರುವಂಥ ಗಿಡಗಳು ಸಿಕ್ಕಿದೆ. ಇನ್ನೇನು ಇದರಲ್ಲಿ ಯಾವ ಕಲರ್ ಹೂ ಬಿಡುತ್ತೆ ಅನ್ನೋದೇ ಒಂದು ಇಂಪಾರ್ಟೆಂಟು. ನೋಡೋಣ, ಇದರಲ್ಲಿ ಬಿಟ್ಟಾಗ ನಾನು ನಿಮಗೆ ತೋರಿಸ್ತೀನಿ ಯಾವ ಕಲರ್ ಬಂದಿದೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.